जय हनुमान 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 ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंगी, कुमत निवार सुमति के संगी। कंचन बरन विराज सुबेसा, कानन कुंडल कुंचित केसा। जय हनुमान जय हनुमान जय हनुमान। हाथ वज्र और ध्वजा विराजे, कांधे मूंज जनेऊ साजे। शंकर सुवन केसरी नंदन, तेज प्रताप महाजगबंदन। विद्यावान गुणी अति चातुर, राम काज करिबे को आतुर। प्रभु चरित सुनिबे को रसिया, राम लखन सीता मन बसिया। सूक्ष्म रूप धरि सियहि दिखावा, विकट रूप धरि लंक जरावा। भीम रूप धरि असुर संहारे, रामचंद्र के काज सवारे। लाए संजीवन लखन जियाए, श्री रघुबीर हर्ष उर लाए। रघुपति कीन्ही बहुत बड़ाई, तुम मम प्रिय भरत ही सम भाई। जय हनुमान जय हनुमान जय हनुमान। सहस बदन तुम रोजस गावे, अस कहि श्रीपति कंठ लगावे। सनकादिक ब्रह्मादि मुनीसा, नारद सारद सहित अहिसा। जम कुबेर दिगपाल जहाते, कवि कोविद कहि सके कहाते। तुम उपकार सुग्रीवहि कीन्हा, राम मिलाए राजपद दीन्हा। तुमरो मंत्र विभीषण माना, लंकेश्वर भय सब जग जाना। जुग सहस्त्र जो जन पर भानु, लील्यो ताहि मधुर फल जानु। प्रभु मुद्रिका मेरे मुख माही, जलधि लांघ गए अचरज नाही। दुर्गम काज जगत के जेते, सुगम अनुग्रह तुमरे तेते। जय हनुमान जय हनुमान जय हनुमान। राम दुआरे तुम रखवारे, होत न आज्ञा बिनु।
ಹನುಮನಹಳ್ಳಿ ನನಗೆ ಹೆಮ್ಮೆ ಆಗುತ್ತೆ. ಇವತ್ತು ಈ ಊರಿನಿಂದ ಗಂಗಾವತಿಗೆ ಹೋಗಿ ಲಲಿತಾರಾಣಿ ಅಮ್ಮನವರ, ಮಲ್ಲಿಕಾರ್ಜುನ ಸರ್ ಅವರ, ಇದರಂಥ ಅನೇಕ ಹಿರಿಯರ ಒಂದು ಆಶೀರ್ವಾದ ಮಾರ್ಗದರ್ಶನದಲ್ಲಿ ಪತ್ರಕರ್ತನಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಅಕಾಡೆಮಿ ಸದಸ್ಯನಾಗೋ ತನಕ ಇವರೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ದಾರೆ. ಜೊತೆಗೆ ನನ್ನ ಗಂಗಾವತಿ ನಗರ ನನಗೆಲ್ಲವನ್ನೂ ಕೊಟ್ಟಿದೆ, ಹೆಸರು ಕೊಟ್ಟಿದೆ, ಸ್ಥಾನಮಾನ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ. ಈಗ ಕಿಷ್ಕಿಂದ ಹೆಸರಿನಲ್ಲೇ ಒಂದು ಪತ್ರಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ, ಸ್ಥಳೀಯ ಪತ್ರಿಕೆ ಕಿಷ್ಕಿಂದ ವಾಣಿ ಅಂತ. ಅದಕ್ಕೆ ನಮ್ಮ ಮಲ್ಲಿಕಾರ್ಜುನ ಸರು, ಅಮ್ಮವರು ಎಲ್ಲ ಮಾರ್ಗದರ್ಶಕರಾಗಿದ್ದಾರೆ. ಎಲ್ಲ ಹಿತೈಷಿಗಳು, ನನ್ನ ಗೆಳೆಯರು, ನನ್ನ ಬಂಧು ಬಾಂಧವರು, ಎಲ್ಲ ಸಮಾಜದ ಮುಖಂಡರು, ಗುರುಗಳುಗಳು ನನಗೆಲ್ಲ ಸಹಕಾರ ಮಾರ್ಗದರ್ಶನ ಮಾಡಿದ್ರಿಂದ ನಾನಿವತ್ತೊಂದು ಹೊಸ ಪತ್ರಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಈ ಪತ್ರಿಕೆ ಮೂಲಕ ನಮ್ಮ ಭಾಗದ ಸಮಸ್ಯೆಗಳ ಬಗ್ಗೆ ಸ್ಪಂದನೆ ನೀಡ್ತಕ್ಕಂಥದ್ದು ಮತ್ತು ಜನಸಾಮಾನ್ಯ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಈಗ ನಾನು ಉದ್ದೇಶ ದೊಡ್ಡ ಫಂಕ್ಷನ್ ಮಾಡಿ ಈ ಪತ್ರಿಕೆಯನ್ನು ಲಾಂಚ್ ಮಾಡ್ಬೋದಾಗಿತ್ತು. ಆದರೆ ನಮ್ಮೂರು, ನಮ್ಮ ಪುಣ್ಯಕ್ಷೇತ್ರ ಇದು ಅಂಜನಾದ್ರಿ. ಇಲ್ಲಿಗೆ ಯಾರೇ ಕಷ್ಟ ಅಂತ ಬಂದರೂ ಸಹ ಸುಖವಾಗಿ ಹೋಗಿರ್ತಕ್ಕಂಥ ಇತಿಹಾಸವನ್ನು ನಾವು ನೋಡಿದ್ದೀವಿ. ಶ್ರೀರಾಮಚಂದ್ರ ಕಷ್ಟಕಾಲದಲ್ಲಿ ಬರ್ತಾನೆ. ಇಲ್ಲಿರ್ತಕ್ಕಂಥ ವಾನರರು ಆತ ಸೀತೆ ಮಾತೆಯನ್ನು ಹುಡುಕಿ ಮತ್ತೆ ಸುಖವಾಗಿ ಆತನ ಕಳಿಸ್ತಾರೆ. ಅದರಂತೆ ಯಾರೇ ಕಷ್ಟವಾಗಿ ಬರಲಿ, ಇಲ್ಲಿ ಈ ಭಾಗ ಬರಲಿ. ಹಿಂದಕ್ಕೆ ದ ದಕ್ಷ ಬ್ರಹ್ಮನ ಒಂದು ಯಜ್ಞದಲ್ಲಿ ಪಾರ್ವತಿ ಇದಾದಾಗ ಪಾ ಪರಮೇಶ್ವರ ಭಾಳ ಕಷ್ಟದಾಗಿರ್ತಾನೆ. ಆತ ಬಂದು ಇಲ್ಲಿ ತಪಸ್ಸು ಮಾಡ್ತಾನೆ. ಈ ಜಾಗದಿಂದಲೇ ಮತ್ತೆ ಆತ ಗಿರಿಜಾ ಕಲ್ಯಾಣ ಆಗಿ ಹೋಗ್ತಾನೆ. ಈ ಇತಿಹಾಸ ಹೊಂದಿರತಕ್ಕಂಥ ಈ ಪ್ರದೇಶ ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ತಾಣ. ಪಂಪಾ ನದಿ ಅಂದರೆ ಈಗಿರ್ತಕ್ಕಂಥ ತುಂಗಭದ್ರಾ ನದಿ ಪವಿತ್ರ, ದೇಶಗಳೇ ಪವಿತ್ರ ನದಿ. ಚಾರ್ಧಾಮದಲ್ಲಿ ನಮ್ಮ ಪಂಪ ಪಂಪಾ ಸರೋವರ ಸಹ ಒಂದು. ಈ ಭಾಗದ ಅಭಿವೃದ್ಧಿಯಲ್ಲಿ ನಮ್ಮ ಲಲಿತಾರಾಣಿ ಅಮ್ಮನವರು, ನಮ್ಮ ದಿವಂಗತ ರಾಜ ಶ್ರೀರಂಗದೇವರಾಯಲು ಅತ್ಯಂತ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ. ನಮಗೆಲ್ಲರಿಗೂ ಅದರಲ್ಲಿ ತೊಡಗಿಸಿದ್ದಾರೆ. ಅದೇ ನಮಗೆ ಹೆಮ್ಮೆ. ಇವೆಲ್ಲ ಹಿನ್ನೆಲೆ ಇಟ್ಕೊಂಡು ಈ ಭಾಗದಲ್ಲಿ ಈ ನಮ್ಮ ಆನೆಗೊಂದಿ ಸಂಸ್ಥಾನದ ಸಾಣಾಪುರ, ಆನೆಗೊಂದಿ, ಮಲ್ಲಾಪುರ, ಸಂಗಾಪುರ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳು ನನಗೆ ವಿಶೇಷವಾಗಿ ಕಾಳಜಿಯಿಂದ ನನ್ನನ್ನು ಬೆಳೆಸಿವೆ. ಜೊತೆಗೆ ಗಂಗಾವತಿಯ ಮಹಾಜನರು, ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಸಮಾಜದ ಹಿರಿಯರು ನಾನು ಕೇಳಿದಾಗ ಸುದ್ದಿ ಕೊಟ್ಟು, ಜಾಹೀರಾತು ಕೊಟ್ಟು, ನನಗೆ ಸ್ಥಾನಮಾನ ಕೊಟ್ಟು ಈ ರೀತಿ ಬೆಳೆಸಿದ್ದಾರೆ. ಅವರೆಲ್ಲರ ಋಣ ತೀರಿಸುವ ನಿಟ್ಟಿನಲ್ಲಿ ದ ಕಿಷ್ಕಿಂದ ವಾಣಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇವತ್ತು ಸರಳವಾಗಿ ಈ ಪತ್ರಿಕೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅಮ್ಮವರು ಅಮೃತಾಸದಿಂದ, ನಮ್ಮ ಮಲ್ಲಿಕಾರ್ಜುನ ಸರ್ ಅವರ ಅಮೃತಾಸದಿಂದ, ಇಲ್ಲಿ ನೆರೆದಿರುವ ಎಲ್ಲ ಗಣ್ಯಮಾನ್ಯರ ಅಮೃತಾಸದಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡೋ ಮುಖಾಂತರ ಇದನ್ನು ಇನ್ನೊಂದು ಸರಿ ಲಾಂಚ್ ಮಾಡ್ತಕ್ಕಂಥ ಉದ್ದೇಶ ನಮಗಿದೆ. ಓದುಗರಿಗೂ ನಮಗೆಲ್ಲ ಹಿತೈಷಿಗಳು ಮಾತಾಡಿದ್ವಿ ನಾವೆಲ್ಲ. ಇವತ್ತು ಪವಿತ್ರ ದಿನ ಆದ್ದರಿಂದ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ವಿಶೇಷವಾಗಿ ಈ ಕ್ಷೇತ್ರದ ಶಕ್ತಿ ದೇವರಾಗಿರ್ತಕ್ಕಂಥ ಆಂಜನೇಯನ ನಮ್ಮ ಜೊತೆಗೆ ವಿಜಯಲಕ್ಷ್ಮಿ ಅಮ್ಮನವರ ಆದಿಶಕ್ತಿಯ ಪಂಪಾಪತಿಯ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ ಅಂತ ಹೇಳ್ತಾ ನನ್ನ ಪ್ರಾಸ್ತಾವಿಕ ಮುಗಿಸ್ತೀನಿ. ಇವತ್ತು ನೀವೆಲ್ಲರೂ ಇಲ್ಲಿ ಬಂದಿದ್ದೀರಿ ಕಾರ್ಯಕ್ರಮಕ್ಕೆ, ಭಾಳ ಖುಷಿ ಆಗುತ್ತೆ. ನನ್ನ ಜೊತೆಗೆ ಇಷ್ಟೊಂದು ಜನರಿದ್ದಾರೆ ಅನ್ನೋದು ನನಗೆ ಹೆಮ್ಮೆ ಆಗುತ್ತೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ನನ್ನ ಪ್ರಾಸ್ತಾವಿಕ ಮುಗಿಸ್ತೀನಿ.
ಇವತ್ತು ನಿಜವಾಗ್ಲೂ ಒಂದು ಒಳ್ಳೆಯ ದಿನ ಅಂತ ನನಗನ್ನಿಸ್ತದೆ. ಯಾಕೆಂದರೆ ನಮ್ಮ ಲಿಂಗಜ್ಜ ಅವರು ಕಿಷ್ಕಿಂಧಾವಾಣಿ ಪೇಪರ್ ಇವತ್ತು ಬಿಡುಗಡೆ ಮಾಡಿದ್ದಾರೆ ಎಲ್ಲಿ? ಅಂಜನಿ ಬೆಟ್ಟದಲ್ಲಿ. ಯಾಕೆಂದರೆ ಅವರು ಹುಟ್ಟಿದ್ದು ಬೆಳೆದಿದ್ದು ಹನುಮನಹಳ್ಳಿನೇ. ಆದರೆ ಈ ಭಾಗ ಎಲ್ಲ ಕಿಷ್ಕಿಂದಾನೇ ಅನ್ಬೋದು, ಒಂದೇ ಕಡೆ ಎಲ್ಲ ಸಾ ಖಾನಾಪುರದಿಂದ ಹಿಡಿದು ಸಂಗಾಪುರ ತನಕ ಕಿಷ್ಕಿಂದಾನೇ. ಆದರೆ ಈ ಭಾಗದವರು ಇಲ್ಲೇ ಬೆಳೆದು ಇಲ್ಲೇ ಇಂಥ ಪತ್ರಿಕೆ ಬಿಡುಗಡೆ ಮಾಡ್ತಿದ್ದಾರೆ ಅಂದರೆ ಅವರು ಪರಿಸರ ಗೊತ್ತು.
ಏನಾಗ್ತಾ ಇದೆ, ಏನು ನಡೀತಾ ಇದೆ, ಏನು ನಡಿಬಾರ್ದು ಎಂಬುದು ಈ ವಿಚಾರಗಳು ಅವ್ರಿಗೆ ಗೊತ್ತು. ಮುಂದೆ ಆಂಜನೇಯ ಬೆಟ್ಟ ಡೆವಲಪ್ ಆದಾಗೆಲ್ಲ ಅವ್ರ ಪೇಪರ್ ಅವಶ್ಯಕತೆ ಭಾಳ ಇದೆ ಅಂತ ನನಗೆ ಅನಿಸ್ತದೆ. ಯಾಕಂದರೆ ಹೊರಗಡೆ ಗೊತ್ತಾಗಬೇಕಲ್ಲ, ಪೇಪರ್ ಮುಖಾಂತರ ಟಿ ವಿ ಮುಖಾಂತರ ಈಸಿಯಾಗಿ ಗೊತ್ತಾಗುತ್ತೆ. ಈಗ ಯಾರೋ ಒಬ್ಬರು ಬಂದು ಹೇಳಿದ್ರಲ್ಲ, ಆ ಥರ ಸಮಸ್ಯೆಗಳಿದ್ದರೆ ಇವರು ಲೋಕಲ್ ಆಗ್ತಾರೆ, ಬಂದು ತಕ್ಷಣ ಪರಿಹಾರ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ. ಮುಖ್ಯವಾಗಿ ಈ ಪತ್ರಿಕೆ ನಮ್ಮ ಮಲ್ಲಿಕಾರ್ಜುನ ಅವ್ರ ಕೈಯಲ್ಲಿ ಬಿಡುಗಡೆ ಆಗಿದ್ದು ನನಗೆ ತುಂಬ ಸಂತೋಷ ತಂದಿದೆ. ಇಲ್ಲಿ ಯಾರ್ಯಾರು ಇದ್ದೀವಿ ಎಲ್ಲ ಒಂದು ನಮ್ಮ ಕುಟುಂಬ. ಮುಂದೆ ಅವರು ದೊಡ್ಡ ಕಾರ್ಯಕ್ರಮ ಮಾಡಿ ಎಲ್ಲರನ್ನೂ ಕರೆದು ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ಇನ್ನೂ ಅವರು ಉಜ್ವಲ ಭವಿಷ್ಯ ಇದೆ, ಇನ್ನೂ ಅವರು ಉಜ್ವಲ ಭವಿಷ್ಯ ನಾವು ಕಾಯ್ತಾ ಇದ್ದೀವಿ ಅವ್ರ ಸಲುವಾಗಿ. ಹನುಮಪ್ಪ.
ವಾಣಿ ದಿನಪತ್ರಿಕೆಯ ಉದ್ಘಾಟನೆ ಸಮಾರಂಭ ನಿಜವಾಗಿ ಈ ಪ್ರಯತ್ನ ತಡವಾಗಿ ಆಗಿದೆ. ಈ ಸುಮಾರು ಯಾವಾಗ ಆಗಬೇಕಾಗಿತ್ತು. ಆದರೂ ನಮ್ಮ ಲಿಂಗಜ್ಜಿಯವರು ಧೈರ್ಯದಿಂದ ಈ ಪತ್ರಿಕೆಯನ್ನು ಬೆಳಕಿಗೆ ತಂದಿದ್ದಾರೆ. ಲಿಂಗಜ್ಜಗೆ ದೃಶ್ಯ ಮಾಧ್ಯಮ ಆಮೇಲೆ ಮುದ್ರಣ ಮಾಧ್ಯಮ ಎರಡರಲ್ಲಿ ಅಪ ಅಪಾರವಾದ ಅನುಭವ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ರಂಗದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಭರವಸೆ ಇದೆ, ಅವರು ಈ ಪತ್ರಿಕೆಯನ್ನು ಪ್ರಾದೇಶಿಕ ಮತ್ತು ರಾಜ್ಯ ಮಟ್ಟದಲ್ಲಿ ಸಹಿತ ಬೆಳೆಸ್ತಾರೆ ಅಂತ ನನಗೆ ಭರವಸೆ ಇದೆ. ಅದಕ್ಕೆಲ್ಲ ಅವ್ರ ಪ್ರಯತ್ನಕ್ಕೆಲ್ಲ ನಮ್ಮ ಸಹಕಾರ ಇದ್ದೇ ಇರುತ್ತೆ. ಈಗ ನಮ್ಮ ಕಿಷ್ಕಿಂದ ಭಾಗ ಒಂದು ಈಗ ಈ ಸದ್ಯಕ್ಕೆ ಅಭಿವೃದ್ಧಿ ಹಾದಿಯಲ್ಲಿದೆ. ಈ ಪತ್ರಿಕೆ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತೈತೆ ಅಂತ ಹೇಳಿ ನನ್ನ
ಮಾನ್ಯ ಲಲಿತರನಮ್ಮನವರು the Kishkindha ವಾಣಿ ಅಂತೇಳಿ ಒಂದು ದಿನಪತ್ರಿಕೆ ಉದ್ಘಾಟನೆ ಸಲುವಾಗಿ ಆಗಮಿಸಿದ್ದಾರೆ. ನಾನು ಅವರಿಗೆ ಧನ್ಯವಾದ ತಿಳಿಸುತ್ತಾ ಮತ್ತು ಇದರ ಸಂಪಾದಕರಾದ ಕೆ ಲಿಂಗಜ್ಜ ಸರ್ ಅವರು ಈ ಭಾಗದಲ್ಲಿ, ಯಾಕಂದರೆ ಇಲ್ಲೇ ಅನ್ಮೆಳ್ಳಿ ಅನ್ಮೆಳ್ಳಿಯಿಂದ ಒಂದು ಅರ್ಧ ಕಿಲೋಮೀಟ್ರಲ್ಲ ನಮ್ಮ ಏನು ಕಿಷ್ಕಿಂದ ಅಂತ ಪ್ರದೇಶ ಇದೆಯಲ್ಲ, ಆ ಪ್ರದೇಶಕ್ಕೆ ತಕ್ಕಂತೆ ಆ ಒಂದು ಹೆಸರು ಚಾಯ್ಸ್ ಮಾಡ್ಕೊಂಡಿದ್ದಾರೆ. ಅದು ಒಳ್ಳೆಯ ಒಂದು ನನಗೆ ಅನಿಸ್ತಾ ಇದೆ. ಯಾಕಂದರೆ ಲಿಂಗಜ್ಜ ಸರ್ ಯಾಕಂದರೆ ಕಷ್ಟಪಟ್ಟಿದ್ದು ನೋಡಿದ್ರೆ ಇಷ್ಟೊತ್ತಿಗೆಲ್ಲ ಅವರು ಒಳ್ಳೆ ಪೇಪರ್ಲಿಂದ ಬೆಳಿಬೇಕಿತ್ತು. ಯಾಕಂದರೆ ಹಂಗೆ ಅವರು ಬಡತನದಿಂದ ಬಂದು ಇವತ್ತು ಇಂಥ ಒಂದು ಪೇಪರನ್ನು, ದಿನಪತ್ರಿಕೆಯನ್ನು ಏನು ಇವತ್ತು ಉದ್ಘಾಟನೆ ಮಾಡ್ತಿದ್ದಾರೆ, ಅದಕ್ಕೆ ನಾನು ಅವರಿಗೆ ಧನ್ಯವಾದ ತಿಳಿಸುತ್ತಾ, ಸಂತೋಷಕರ ವಿಷಯ ಅಂತ ಈ ಪತ್ರಿಕೆ ಇನ್ನು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಬೆಳೆಯಬೇಕೆಂದು ನನ್ನ ಅನಿಸಿಕೆ. ಯಾಕೆ.
ಲಿಂಗಜ್ಜಣ್ಣವರು ಈ ಪತ್ರಿಕಾ ಮಾಧ್ಯಮದಲ್ಲಿ ತಳಹಂತದಿಂದ ಈ ಮಟ್ಟದವರೆಗೆ ಬೆಳೀಲಿಕ್ಕೆ ಎಲ್ಲ ಈ ಭಾಗದ ಹಿತ ಹಿತೈಷಿಗಳು ಭಾಳ ಸಪೋರ್ಟ್ ಮಾಡಿದ್ದಾರೆ. ಅದರಂತೆ ಅವರು ಈ ಭಾಗಕ್ಕೆ ಏನು ಅವಶ್ಯಕತೆ ಇದೆ, ಏನು ಅವಶ್ಯಕತೆ ಇಲ್ಲ ಅನ್ನೋದನ್ನೆಲ್ಲ ಮನಗಂಡು ಪತ್ರಿಕೆಗಳ ಪತ್ರಿಕಾ ಮಾಧ್ಯಮದಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿರ್ತಕ್ಕಂಥ ವ್ಯಕ್ತಿ. ಹೀಗಾಗಿ ಅವರು ಕರ್ನಾಟಕ ರಾಜ್ಯದ ಮಾಧ್ಯಮ ಅಕಾಡೆಮಿ ಸದಸ್ಯರಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರಂತೆ ಕಿಷ್ಕಿಂಧಾವಾಣಿಗೆ ಸಂಪಾದಕರ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಅವ್ರ ಶ್ರೀಮತಿಯವರ ಸಹಕಾರ ಭಾಳಷ್ಟಿದೆ ಇದರಲ್ಲಿ. ಅದರಂತೆ ಅವ್ರ ಮಕ್ಕಳುಗಳು ಸಹ ಅವರಿಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿಕೊಂಡು ಎಲ್ಲ ಹಿತೈಷಿಗಳು, ಸ್ನೇಹಿತರು, ಎಲ್ಲ ಬಳಗನ ಚೆನ್ನಾಗಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಈ ಕಿಷ್ಕಿಂಧಾವಾಣಿಯಿಂದ ಮತ್ತು ಮತ್ತಷ್ಟು ಹೆಚ್ಚಾಗಲಿ ಅವರ ಕೀರ್ತಿ, ಅವರು ಶಿಖರಕ್ಕೆ ಬೆಳೀಲಿ ಅಂತ ಹೇಳ್ಕೊಂತ ಆಂಜನೇಯ ಸ್ವಾಮಿಗೆ ನಮಸ್ಕರಿಸಿ ಅವರಿಗೆ ಶುಭ ಹಾರೈಸ್ತಾ ಒಳ್ಳೆಯದಾಗಲಿ ಅಂತೇಳಿ.
ಕಿಷ್ಕಿಂಧ ವಾಣಿ ಪತ್ರಿಕೆ ಭಾಳ ಯಶಸ್ವಿಯಾಗಲಿ. ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಷ್ಟು ಮಹತ್ವ ಇದು, ಪತ್ರಿಕಾ ರಂಗ ಕೂಡ ಅಷ್ಟೇ ಮಹತ್ವದಲ್ಲಿ ನಮ್ಮ ಸಂವಿಧಾನ ಹೊಂದಿರತಕ್ಕಂಥದ್ದು. ಕೆಳಮಟ್ಟದಿಂದ ಬೆಳೆದಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ದೊಡ್ಡ ಮಟ್ಟಕ್ಕೆ ಬೆಳೆಯಲಿ. ಅವರ ಜೊತೆಗೆ ತನು ಮನ ಧನದಿಂದ ನಾವೆಲ್ಲರೂ ಬೆನ್ನೆಲುಬಾಗಿ ನಿಂಗಜ್ಜ ಅವರ ಸ್ನೇಹಿತರಾಗಿ ಅವ್ರ ಜೊತೆಗೆ ಇರ್ತೀವಿ. ಈ ಕಿಷ್ಕಿಂಧಾವಾಣಿ ಪತ್ರಿಕೆ ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಎಂದು ಆ ಮಾರುತೇಶ್ವರನಲ್ಲಿ ಸ್ಮರಣೆ ಮಾಡಿಕೊಂಡು ಅವರಿಗೆ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಹಿರಿಯರು, ಮಾರ್ಗದರ್ಶಕರು, ಆತ್ಮೀಯರಾಗಿರ್ತಕ್ಕಂಥ ಕೆ,ನಿಂಗಜ್ಜ ಅಣ್ಣನವರ ಇವತ್ತೇನು ಒಂದು ಕಿಷ್ಕಿಂಧಾವಾಣಿ ಅಂತೇಳಿ ಪತ್ರಿಕೆ ಬಿಡುಗಡೆ ಆಗ್ತಿದೆ. ಅತ್ಯಂತ ನಮಗೆ ಸಂತಸದ ಸುದ್ದಿ. ಯಾಕಂದರೆ ನಮ್ಮ ಹನುಮನಹಳ್ಳಿಯವರು ಭಾಳ ಬಡತನದಿಂದ ಮೇಲೆ ಬಂದವರು ಇವತ್ತು ಒಂದು ಕಿಷ್ಕಿಂಧಾವಾಣಿ ಅಂತಂದೇಳಿ ಒಂದು ಪತ್ರಿಕೆ ಶುರು ಮಾಡಿದ್ದಾರೆ ಅಂದರೆ ಸುಲಭದ ಮಾತಲ್ಲ ಈ ಸಂದರ್ಭದಲ್ಲಿ. ಹಾಗಾಗಿ ನಮ್ಮ ಭಾಗದ ಕಳಕಳಿ ಬಂತಂತಾರೆ ಭಾಳ. ಇವತ್ತೇನು ಅಭಿವೃದ್ಧಿ ಕಂಡಿದೆ ನಮ್ಮ ಭಾಗ ಅಂತಂದರೆ ಆನೆಗುಂದಿ ಆಗಿರ್ಬೋದು, ಅಂಜನಾದ್ರಿ ಆಗಿರ್ಬೋದು, ಪ್ರತಿಯೊಬ್ಬ ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ ಬರವಣಿಗೆ ಮೂಲಕ ಬಡದೆಬ್ಬಿಸಿ ಇವತ್ತು ನಮ್ಮ ಭಾಗನ ಅಭಿವೃದ್ಧಿ ಮಾಡುವಂಥ ಕೆಲಸ ನಮ್ಮ ನಿಂಗಜ್ಜಣ್ಣನವರು ಮಾಡಿದ್ದಾರೆ ಅಂತೇಳಿ ಈ ಬಾ ಈ ಕ್ಷಣದಲ್ಲಿ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತದೆ. ಹಾಗಾಗಿ ಕಿಷ್ಕಿಂಧಾವಾಣಿ ಇವತ್ತು ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಮನೆ ಮನೆಗಳಿಗೆ ಮುಟ್ಲಿ ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ.
ನನ್ನ ಏಳಿಗೆಗೆ ಸದಾ ಬೆನ್ನೆಲುಬಾಗಿ ನಿಂತು ನನ್ನನ್ನು ಗಂಗಾವತಿಯಲ್ಲಿ ಇಷ್ಟರ ಮಟ್ಟಿಗೆ ಬೆಳೆಸಿದಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಲಿಂಗಜ್ಜ ಸರ್ ಅವರ ಸಂಪಾದಕತ್ವದಲ್ಲಿ ಈ ದಿನ ಬಿಡುಗಡೆಯಾಗಿರ್ತಕ್ಕಂಥ ಕಿಷ್ಕಿಂಧ ವಾಣಿ ಪತ್ರಿಕೆಯು ಇನ್ನೂ ಎತ್ತ ಎತ್ತರಕ್ಕೆ, ಅಂದರೆ ಪ್ರಪಂಚದಲ್ಲಿ ಇವತ್ತು ನಾವು ದೇಶದಲ್ಲಿ ನೋಡಿದ್ರೆ ಒಂದು ಪೆನ್ನು, ಒಬ್ಬ ಶಿಕ್ಷಕ ಇಡೀ ಜಗತ್ತನ್ನೇ ಬದಲಾಯಿಸ್ಬೋದು. ಆ ನಿಟ್ಟಿನಲ್ಲಿ ನಮ್ಮ ಲಿಂಗಜ್ಜ ಸರ್ ಅವರು ಬಡವರ ಧ್ವನಿಯಾಗಿ, ದೀನ ದಲಿತರ ಧ್ವನಿಯಾಗಿ, ಯಾಕಂದರೆ ಸಾಕಷ್ಟು ನಾನು ಇಪ್ಪತ್ತೈದು ವರ್ಷದ ಜೀವನದಲ್ಲಿ ನಾನು ಅವರು ನೋಡಿದ್ದೀನಿ, ಸಾಮಾನ್ಯ ಜನರು ಇಂದ ಹಿಡಿದು ದೊಡ್ಡ ವ್ಯಕ್ತಿಗಳವರೆಗೂ ಯಾರೇ ಕರೀಲಿ ಏನೇ ಮಾಡಲಿ ಚಾಚು ತಪ್ಪದೆ ಅವರಿಗೆ ಕೈಲಾಗಿರ್ತಕ್ಕಂಥ ಸಹಾಯವನ್ನು ಮಾಡ್ತಾಯಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಿಷ್ಕಿಂಧ ವಾಣಿ ಪತ್ರಿಕೆ ಮುಖಾಂತರ ಇನ್ನೂ ದೇಶದಲ್ಲಿ ಈ ಪತ್ರಿಕೆ ಎತ್ತೆತ್ತರವಾಗಿ ಬೆಳೀಲಿ ಅಂತ ಆ ಒಂದು ಅಂಜನಾದ್ರಿಯ ದೈವ ಆಗಿರ್ತಕ್ಕಂಥ ಶ್ರೀ ಆಂಜನೇಯನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಂಗಾವತಿ ತಾಲೂಕು ಹನುಮನಹಳ್ಳಿ ಗ್ರಾಮದಲ್ಲಿ ಅಂಜನಾದ್ರಿ ಪರ್ವತದಲ್ಲಿ ದಿ ಕಿಷ್ಕಿಂಧ ವಾಣಿ ಅಂತ ನೂತನ ಪತ್ರಿಕೆಯನ್ನು ನಮ್ಮೆಲ್ಲರಿಗೂ ಆತ್ಮೀಯರಾದಂಥ ನಿಂಗಜ್ಜ ಅಣ್ಣನವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ರಾಜ್ಯದ ಮ ರಾಜ್ಯ ಮಟ್ಟದವರೆಗೂ ಬೆಳೀಲಿ ಅಂತಂತಂದು ಆಶಿಸ್ತಾ ಅವರಿಗೆ ಶುಭ ಹಾರೈಸ್ತಾ ಇದ್ದಾರೆ.
ಎಸ್ ಹಾಂ,
ಕಿಷ್ಕಿಂಧವಾಣಿ ಪೇಪರು, ಕಿಷ್ಕಿಂಧವಾಣಿ ಶುಭಾಕಾರಲಿ.
ವಾಣಿ ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಅಂಜನಾದ್ರಿ ಬೆಟ್ಟದಲ್ಲಿ ನಡೀತಾ ಇದೆ. ಹಾಗೂ ನಮ್ಮದು ಇಲ್ಲೇ ಅಂಜನಾದ್ರಿ ಬೆಟ್ಟದ ಹತ್ತಿರದ ಹಳ್ಳಿಯಲ್ಲಿ ನಾವೆಲ್ಲ ಹುಟ್ಟಿ ಬೆಳೆದಿದ್ದೇವೆ, ಹನುಮನಹಳ್ಳಿ.
ಹನುಮನಹಳ್ಳಿ.
ಹಳ್ಳಿಯಲ್ಲಿ ಹುಟ್ಟಿ ಪೇಟೆಯಲ್ಲಿ ಬೆಳೆದು ಅತಿ ಎತ್ತರದ ಸ್ಥಾನಕ್ಕೆಲ್ಲ ಇನ್ನೂ ಹೋಗಲಿ ಅಂತೇಳಿ ನಾವು ಆಶಿಸ್ತೀವಿ. ಹಾಗೂ ನಾವು ಏನೇ ಅವರ ಮಾರ್ಗದರ್ಶನದಲ್ಲೇ ನಾವು ಬೆಳೀತಾ ಇದ್ದೀವಿ. ಇನ್ನೂ ನಾವು ಅವ್ರ ಮಾರ್ಗದರ್ಶನದಲ್ಲೇ ಬೆಳಿತೀವಿ. ಹಾಗೆ ಅವರು ಎತ್ತರ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಆಶಿಸ್ತೀನಿ.